ಗೈಸ್, ಹೆಂಗೆ ಮೊಳಕೆ ಬಂದಿದೆ ನೋಡಿ. ನನ್ನ ಬಟ್ಟೆಯಲ್ಲೆಲ್ಲ ಕಟ್ಟೋದೇ ಇಲ್ಲ, ಹಾಗೆ ಮೊಳಕೆ ಬರುತ್ತೆ. ನನ್ನ ಮಗಳು ಫೇವ್ರೇಟ್ ಇದು, ಅದಕ್ಕೆ ಅವಾಗವಾಗ ಮಾಡ್ತಾಯಿರ್ತೀನಿ. ಹಲೋ, ಹಾಯ್, ನಮಸ್ಕಾರ. ನಾನು ನಿಮ್ಮ ಸ್ವರ್ಣ ಈಡಿಗ. ಏನಾಗ್ಬಿಟ್ಟಿದೆ ಅಂದರೆ, ಅದು ಪಾಟಿಗಿರೋ ನೀರು ಹಾಕಕ್ಕೆ ಹೋಗ್ತಾಯಿದ್ದೆ, ಅಲ್ಲಿ ಸುಯ್ ಅಂತ ಗಾಳಿ ಬರ್ತಿದೆ. ಅದಕ್ಕೆ ಈಗ ವೆದರ್ ಹೆಂಗಿದೆಯಲ್ಲ, ಅದಕ್ಕೆ ಕಾಟನ್ ಇಟ್ಕೊಂಡಿದ್ದೆ. ಏನೋ ಕಿವಿ ಎಲ್ಲ ಮುಚ್ಚಿದಂಗೆ ಆಗ್ತಿದೆ, ಮುಚ್ಚಿದಂಗೆ ಆಗ್ತಿದೆ, ಏನು ಕೇಳಿಸ್ತಾನೆ ಇಲ್ಲ ಅಂತಿದ್ದೆ. ಆಮೇಲೆ ನೋಡಿದ್ರೆ ಕಿವಿಗೆ ಹತ್ತಿ ಇಟ್ಕೊಂಡಿದ್ದೆ. ಹ್ಞೂ ಇವತ್ತೇನು ಮಾತಾಡೋಣ ಅಂದರೆ ಬಡವ ಶ್ರೀಮಂತ. ಶ್ರೀಮಂತರು ಶ್ರೀಮಂತ ಏನು ಚಿನ್ನ ತಿಂತಾನ? ಅನ್ನನೇ ತಾನೇ ತಿನ್ನೋದು. ಬಡವ ಬೆಳಿಲಿಲ್ಲ ಅಂದರೆ ಶ್ರೀಮಂತ ಅವನು ಖಾಲಿ ಕೂರಬೇಕಾಗತ್ತೆ, ಚಿನ್ನ ಅಂತೂ ತಿನ್ನೋಕ್ಕಾಗಲ್ಲ. ನಮ್ಮನ್ನು ಬಡವರು ಅನ್ನೋರಿಗೆ ನಾನೇನೋ ಬಡವರು ಅಂತ ಅನಿಸಲ್ಲ ನನಗೆ. ಯಾಕಂದರೆ ನಿಮ್ಮಂಗೆ ನಾವು ಬಟ್ಟೆಗಳಾಕ್ತೀವಿ, ಒಳ್ಳೊಳ್ಳೆ ಫುಡ್ಡೇ ನಾನು ತಿನ್ನೋದು. ಗಾಣದ ಎಣ್ಣೆ ಅದು ಬಂದು ನಾನ್ನೂರು ರೂಪಾಯಿ ಕೆ ಜಿ, ಒಂದು ಕೆ ಜಿ ನಾನು ಯೂಸ್ ಮಾಡೋದು ಅದೇ ಗಾಣದ ಎಣ್ಣೆ. ನೀವೆಲ್ಲ ಯೂಶ್ವಲಿ ಬೇರೆದೆಲ್ಲ ರಿಫೈನ್ಡ್ ಆಯಿಲ್ ಎಷ್ಟು ರೇಟಿದೆ ಅಂತ ನಿಮಗೆ ಗೊತ್ತಿರುತ್ತೆ. ನಾನು ಮಾಲಲ್ಲೇ ತಗೊಳ್ಳೋದು, ನಾನು ಒಳ್ಳೊಳ್ಳೆ ಫುಡ್ಡೇ ತಿನ್ನೋದು, ಫ್ರೂಟ್ಸ್ ತಿಂತೀನಿ, ಒಳ್ಳೊಳ್ಳೆ ಫುಡ್ ತಿಂತೀನಿ. ನಾವು ಒಳ್ಳೊಳ್ಳೆ ಹೋಟ್ಲಲ್ಲಿ ಇಂಥ ತಿಂದಿಲ್ಲ ಅನ್ನೋಂಗಿಲ್ಲ, ಎಲ್ಲವೂ ತಿಂದು ಬಿಟ್ಟಿದ್ದೀವಿ. ಟೂರು ಟ್ರಿಪ್ಪು ಅಂತ ಮಾಡ್ತೀವಿ. ನಿಮ್ಮಂಗೆ ನಾವು ಇದೀವಿ, ಆದರೂ ನಮ್ಮನ್ನು ನೀವು ಬಡವರು ಅಂತ ಅಂದರೆ ನಾವೇನು ಮಾಡೋಕ್ಕಾಗಲ್ಲ. ಏನಪ್ಪ, ನಮಗೆ ಬಾಡಿಗೆ ಮನೆ ಆದರೂ ಒಳ್ಳೆ ಮನೇಲಿದ್ದೀವಿ, ಎಲ್ಲ ಸೌಲಭ್ಯ ಇರೋಂಥ ಮನೇಲಿದ್ದೀವಿ. ನಮ್ಮದು ಊರಲ್ಲಿ ಆಸ್ತಿ ಇದೆ. ಒಂದು ಫೈನ್ ಡೇ ನಮ್ಮದು ಅಂತ ಒಂದು ಮನೆ ಆಗುತ್ತೆ. ಕಾರ್ ತೊಗೊಳ್ಳೋದೇನು ದೊಡ್ಡ ವಿಚಾರ ಅಲ್ಲ, ಕಾರ್ ನಿಲ್ಸೋಕ್ಕೆ ಇಲ್ಲಿ ಜಾಗ ಇಲ್ಲ. ನಾವೇನಿಲ್ಲ, ನಂಗೆ ಅದೇ ಬೇಕು ಇದೇ ಬೇಕು ಅಂತ ಇಲ್ಲ. ನನಗೆ ಇರೋದರಲ್ಲಿ ಕಂಪೇರ್ ಟು ಅದರ್ಸ್ ನಾನು ಚೆನ್ನಾಗಿ ಆರಾಮಾಗೇ ಇದ್ದೀನಿ. ನೀವೇನೋ ಒಂದು ಭ್ರಮೆಯಲ್ಲಿದ್ದೀರ ನಾವು ಶ್ರೀಮಂತರು ಅಂತ. ನನ್ನ ದೃಷ್ಟಿಲಿ ಶ್ರೀಮಂತರು ಅಂದರೆ ಯಾರು ಅಂದರೆ, ಸುಂದರವಾದ ಮನೆ ಇರಬೇಕು ನೋಡೋಕ್ಕೆ, ಬಂದರೆ ಎಷ್ಟು ಚೆನ್ನಾಗಿದೆಯಪ್ಪ ಮನೆ ಅನ್ನಬೇಕು, ಮನೇಲೆಲ್ಲ ಆಳು ಕಾಳುಗಳಿರಬೇಕು, ಅಡುಗೆ ಮಾಡೋಕ್ಕೆ ಭಟ್ರಿರಬೇಕು, ನಮ್ಮದು ಏನು ಕೆಲಸನೂ ಇರಬಾರ್ದು, ನಮ್ಮದೇನು ಫಿಟ್ನೆಸ್ ಕಾಪಾಡಿಕೊಂಡು ಊಟ ಮಾಡಬೇಕು, ಊಟ ಮಾಡ್ಕೊಂಡಿರಬೇಕು. ಇಷ್ಟು ಈ ರೀತಿ ಇದ್ದವರು ಮಾತ್ರ ನನ್ನ ದೃಷ್ಟಿಲಿ ಶ್ರೀಮಂತರು. ನೀವು ನಮ್ಮಂಗೆ ಇದ್ದೀರಾ, ಆದರೂ ನಾವು ಶ್ರೀಮಂತರು ಅನ್ನೋ ಬಿಲ್ಡಪ್ ಕೊಡ್ತೀರ. ಯಾವ ಆ್ಯಂಗಲಲ್ಲಿ ಹೇಳ್ತಿರೋದು ನಿಮಗೆ ಬಿಟ್ಟಿದ್ದು. ನನಗೆ ನನ್ನ ಹತ್ರ ಅದಿದೆ ಇದಿದೆ ಅಂತ ನಂಗೆ ಕೊಚ್ಕೊಳ್ಳೋಕೆ ಇಷ್ಟ ಆಗಲ್ಲ. ಯಾಕೆ ಹೇಳ್ತೀನಿ ಅಂದರೆ, ಕೆಲವು ಮಾನಸಿಕವಾಗಿ ಪ್ರಬುದ್ಧತೆ ಇಲ್ಲದೆ ಇರೋ ಜನಗಳಿಗೆ ಮುಂದೆ ನಾನು ಇದನ್ನೆಲ್ಲ ಹೇಳಲೇಬೇಕು. ನನ್ನ ದೃಷ್ಟಿಯಲ್ಲಿ ನಿಜವಾದ ಶ್ರೀಮಂತ ಯಾರಂದರೆ, ಏನೇ ತಿಂದರೂ ಅಗ್ ಅರಗಿಸ್ಕೊಳ್ಳೋ ಶಕ್ತಿ ಇರೋನು, ಕಣ್ಣು ಮುಚ್ಚಿದ ತಕ್ಷಣ ನಿದ್ದೆ ಬರೋದು, ಇರೋದ್ರಲ್ಲಿ ತೃಪ್ತಿ ಪಟ್ಕೊಂಡು ಜೀವನ ಮಾಡೋನೇ ನಿಜವಾದ ಶ್ರೀಮಂತ. ಯಾವಾಗಲೂ ಕಂಪ್ಲೇಂಟ್ ಬಾಕ್ಸ್ ಅವರು ನೆಗೆ ಆಲ್ಮೋಸ್ಟ್ ಆಲ್ ಹಂಡ್ರೆಡ್ ಪರ್ಸೆಂಟ್ ಅವರು ನೆಗೆಟಿವ್ ಆಗಿರ್ತಾರೆ. ನೆಗೆಟಿವ್ ಪರ್ಸನ್ಗಳಿಗೆ ಮಾತ್ರ ಎಲ್ಲದರಲ್ಲೂ ತಪ್ಪು ಕಂಡು ಹಿಡ್ಕೊಳ್ಳೋದು, ಎಲ್ಲದರಲ್ಲೂ ಏನಾದರೂ ಒಂದು ಕೆದಕೋದು, ಇವೆಲ್ಲ ಯಾರು ಎನಿ ಟೈಮ್ ಕಂಪ್ಲೇಂಟ್ ಬಾಕ್ಸ್ ಮಾಡ್ತಿರ್ತಾರೋ ಅವರು. ನಾವು ಶ್ರೀಮಂತರು, ನಾವು ಅವ್ರು ಬಡವರು ಅಂತ ಕೀಳಾಗಿ ನೋಡ್ತಾರಲ್ಲ, ಹೋಗ್ತಾ ಹೋಗ್ತಾ ಯಾವನಾರ ಬಂದು ಗುದ್ಕೊಂಡು ಹೋದರೆ ಮುಗೀತು, ಹೋಗ್ತಾ ಹೋಗ್ತಾ ಕುಸಿದು ಬಿದ್ದರೆ ಮುಗೀತು, ಮಲ್ಕೊಂಡಿದ್ದನ್ನು ಹಾರ್ಟ್ ಅಟ್ಯಾಕ್ ಆದರೆ ಮುಗೀತು. ಯಾವುದೂ ಶಾಶ್ವತ ಅಲ್ಲ. ಏನಕ್ಕೆ ಹಿಂಗೆ ಆಡ್ತೀರಾ? ಏನಪ್ಪ ಇರೋಷ್ಟು ದಿವಸ ನಾವು ಯಾರಿಗೂ ಏನು ತೊಂದರೆ ಕೊಡ್ತೀರಾ, ಮನಸ್ಸು ನೋಯಿಸ್ತೀರಾ? ನಮ್ಮ ಪಾಡಿಗೆ ನಾವು ಒಳ್ಳೆಯ ರೀತಿಯಲ್ಲಿ ಜೀವನ ಮಾಡ್ಕೊಂಡೋದ್ರೆ ಅದು ಜೀವನ. ನೀವು ಆರ್ಥಿಕವಾಗಿ ಪ್ರಬುದ್ಧರಾದರೆ ಸಾಲದು, ಮಾನಸಿಕವಾಗಿ ನೀವು ಪ್ರಬುದ್ಧರಾದಾಗ ನಿಮ್ಮ ಶ್ರೀಮಂತಿಕೆಗೆ ಒಂದು ಮೆರುಗು ಅನ್ನೋದು ಬರುತ್ತೆ. ನಮ್ಮ ಅದೃಷ್ಟ ದೇವತೆಗಳು ಯಾರು ಗೊತ್ತಾ? ನಮ್ಮ ರಾಶಿ ಪ್ರಕಾರ ಯಾವ್ಯಾವ ದೇವರನ್ನು ಪೂಜಿಸಿದ್ರೆ ನಮಗೆ ಒಳ್ಳೆಯದಾಗತ್ತೆ ಅಂತ ಒಂದಿಷ್ಟು ರಾಶಿ, ಕನ್ಯಾ ರಾಶಿವರೆಗೂ ಮಾತ್ರ ಅವರು ಗುರುಗಳು ಹೇಳಿರೋದು. ಅದನ್ನು ನೋಡಿ ನಾನು ಹೇಳ್ತಾ ಇದ್ದೀನಿ. ಸಿಂಹ ಅಲ್ಲ ಸಾರಿ ಮೇಷರಾಶಿಯವರು ಏನು ಮಾಡಬೇಕು, ಯಾವ ದೇವರನ್ನ ಪೂಜಿಸಬೇಕು ಅಂದರೆ ನದಿ ತೀರದಲ್ಲಿ ಇರುವಂಥ ಶಿವನ ದೇವಸ್ಥಾನಕ್ಕೆ ಯಾವಾಗ ಅವಾಗ ಭೇಟಿ ಕೊಡೋದು, ಶಿವನ ಆರಾಧನೆ ಮಾಡೋದ್ರಿಂದ ನಿಮಗೆ ಜೀವನದಲ್ಲಿ ಸಕ್ಸಸ್ನ ಕಾಣ್ತೀರ. ನೆಕ್ಸ್ಟು ವೃಷಭ. ವೃಷಭದವರು ತಿರುಪತಿ ಗಿರಿವಾಸ ಶ್ರೀನಿವಾಸ. ಅನನ್ಯಾಶ್ಚಿಂತೆಯಂತೋ ಮಾಯೇ ಜನ ಪರ್ಯುಪಾಸತೆ ತೇಷಾಂ ನಿತ್ಯಾಭಿಯುಕ್ತಾನಾಂ ಯೋಗಕ್ಷೇಮಂ ವಹಾಮ್ಯಹಂ. ಮಿಥುನ ರಾಶಿ ಆದಿರಂಗ, ಮಧ್ಯರಂಗ, ಅಂತ್ಯರಂಗ. ರಂಗನಾಥ ಎಲ್ಲೆಲ್ಲಿದ್ದಾನೋ ಅವನ ಆ ದೇವಸ್ಥಾನಕ್ಕೆ ವಿಸಿಟ್ ಮಾಡೋದು, ಆರಾಧನೆ ಮಾಡೋದ್ರಿಂದ ನಿಮ್ಮ ಲೈಫಲ್ಲಿ ಸಕ್ಸಸ್ ಕಾಣುತ್ತೆ. ಮಿಥುನ ಆದಮೇಲೆ ನೆಕ್ಸ್ಟು ಕರ್ಕ. ಕರ್ಕ ರಾಶಿಯವರು ಸುಬ್ರಹ್ಮಣ್ಯನ ಆರಾಧನೆ ಮಾಡಬೇಕು. ಸಿಂಹರಾಶಿಯವರು ಎಗೇನ್ ಶಿವ, ಧರ್ಮಸ್ಥಳ, ನಂಜುಂಡೇಶ್ವರ ಈ ದೇವರಿಗೆ ಅವಾಗ ವಿಸಿಟ್ ಕೊಡೋದ್ರಿಂದ ಸಿಂಹರಾಶಿಯವರಿಗೆ ಒಳ್ಳೆಯದಾಗುತ್ತೆ. ನೆಕ್ಸ್ಟು ಕನ್ಯಾ ರಾಶಿ. ಕನ್ಯಾ ರಾಶಿ ಕನ್ಫ್ಯೂಷನ್ ರಾಶಿ, ಕನ್ಯಾ ರಾಶಿ ಕಣ್ಣೀರಿನ ರಾಶಿ. ಕನ್ಯಾ ರಾಶಿ ಯಾ ದೇವರ ಆರಾಧನೆ ಮಾಡಬೇಕು ಅಂದರೆ ಆಂಜನೇಯ, ಮುತ್ತತ್ತಿ ಆಂಜನೇಯ, ಯಾವುದಾದ್ರೂ ಎನಿವೇರ್ ಯಾವುದು ಆಂಜನೇಯ ಆದರೂ ನಡೆಯುತ್ತೆ. ಆಂಜನೇಯನ ಆರಾಧನೆ ಮಾಡೋದ್ರಿಂದ ಕನ್ಯಾ ರಾಶಿಯವರು ಲೈಫಲ್ಲಿ ಸಕ್ಸಸ್ನ ಕಾಣ್ಬೋದು. ಇಷ್ಟು ಮಾತ್ರ ಅವ್ರು ಹೇಳಿದ್ದಾರೆ, ಅದಕ್ಕೆ ನಾನು ಇಷ್ಟು ಹೇಳಿದ್ದೀನಿ. ನೆಕ್ಸ್ಟ್ ಏನಾದರೂ ಅವರು ನೆಕ್ಸ್ಟ್ ರಾಶಿಗೆ ಹೇಳಿದ್ರೆ ಅದನ್ನು ನೋಡಿ ನಾನು ಹೇಳ್ತೀನಿ.
ಇನ್ನೊಂದೇನೆಂದರೆ, ವಯಸ್ಸಾಗಿರೋರು ಅಥವಾ ಎಲ್ಲರೂ ಅಷ್ಟೇ ಅಲೋನಾಗಿ ಒಬ್ಬೊಬ್ಬರೇ ಓಡಾಡ್ತಿರ್ತಾರಲ್ಲ, ಅವ್ರೇನು ಮಾಡಬೇಕು ಅಂದರೆ ಅವ್ರ ಪಾಕೆಟಲ್ಲಿ ಒಂದು ಚೀಟಿಲಿ my family number ಅಲ್ಲ sorry my family person number member ನಮ್ ನಂಬರ್ ಅಂತ ಬರ್ಕೊಂಡು ಒಂದು ಚೀಟಿಲಿ ಯಾವಾಗಲೂ ಅವ್ರ ಹೆಸರು ಆ ನಂಬರ್ಗಳನ್ನ ಬರೆದು ಇಟ್ಕೊಳ್ಳೋದು ಒಳ್ಳೆಯದು. ಯಾಕಂದರೆ ಈಗೆಲ್ಲ ಫೋನ್ ಲಾಕ್ಗಳು ಇಟ್ಕೊಂಡ್ಬಿಟ್ಟಿರ್ತಾರೆ. ಈಗಂದರೆ ಯಾರಿಗೆ ಯಾವಾಗ ಏನಾಗುತ್ತೆ ಹೇಳೋಕ್ಕಾಗಲ್ಲ. ಹೋಗ್ತಾ ಹೋಗ್ತಾನೆ ಕುಸಿದು ಬೀಳ್ಬೋದು, ಅಥವಾ ಹಾರ್ಟ್ ಅಟ್ಯಾಕ್ ಆಗ್ಬೋದು, ಅಥವಾ ತಲೆ ಸುತ್ತು ಗಿಡ್ಡಿನೆಸ್ ಬರ್ಬೋದು. ಹೇಳೋಕ್ಕಾಗಲ್ಲ ಯಾರಿಗೆ ಯಾವಾಗ ಏನಾಗುತ್ತೆ ಅಂತ. ಅದಕ್ಕೆ ಒಂದು ಚೀಟಿಲಿ ಪ್ರಿಕಾಷನ್ ತೊಗೊಳ್ಳೋದು ಒಳ್ಳೆಯದು. ಫ್ಯಾಮಿಲಿ ಮೆಂಬರ್ಸ್ ಅಂತ ಹಾಕಿ ಅವ್ರ ನಂಬರ್ ಹಾಕ್ಬಿಟ್ರೆ ಆಗ ಇನ್ ಕೇಸ್ ನಿಮ್ಮ ಫೋನ್ ಲಾಕ್ ಆಗಿದ್ದರೂ ಕೂಡ ಅವ್ರ ಫೋನ್ ಅವ್ರ ಫೋನ್ಗಳಲ್ಲಿ ಫೋನ್ ಮಾಡೇ ಮಾಡ್ತಾರೆ. ಇದೊಂದು ಟಿಪ್ಪು, ಎಲ್ಲರೂ ಇದನ್ನು ಫಾಲೋಅಪ್ ಮಾಡ್ಬೋದು. Bigg Boss wake up song. Bigg Boss ನಿಮ್ಮಲ್ಲಿ ನನ್ನದೊಂದು ಬೇಡಿಕೆ ಏನಂದರೆ, ವೇಕಪ್ ಸಾಂಗ್ ಹಾಕ್ತಿರಲ್ಲ ಡೈಲಿ ಬಿಗ್ ಬಾಸ್ ಮನೇಲಿ, ಅವಾಗ ಇದೊಂದು ಸಾಂಗ್ ಆ್ಯಡ್ ಮಾಡಿ. ಕಡಲ ದಾಟಿ ಬಂದ ಕುದುರೆ ಏರಿ ಬಂದ ನನ್ನ ಹೃದಯದ ಚೋರ ಚಲುವ ರಾಜಕುಮಾರ ಚಲುವ ರಾಜಕುಮಾರ, ನಗು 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 ಏನಾದರೂ, ಜೇನಂತ ಮಾತಾಡು ನೋವಾದರೂ, ಬಿಡು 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 ಈ ಬೇಸರ. ಅಷ್ಟೇ, ಮರ್ತೋಗ್ಬಿಡ್ತು. I hope big boss ಈ ಸಾಂಗನ್ನ ನೀವು ಹಾಕ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಇನ್ನೊಂದೇನು ಗೊತ್ತಾ ಗೈಸ್, ಇನ್ಸ್ಟಾಗ್ರಾಮಲ್ಲಿ ನನ್ನ ಇನ್ಬಾಕ್ಸಿಗೆ ಕೆಟ್ಟದ್ದು ಯಾರೋ ಒಂದು ಕೆಟ್ಟದ್ದೇನೋ ಕಳಿಸಿದ್ರು ಆಯಿತಾ. ನಾನು ನೆಗೆಟಿವಿಟಿ ಬಗ್ಗೆ ಮಾತಾಡೋಕ್ಕೆ ಹೋಗಲ್ಲ, ನೆಗೆಟಿವಿಟಿನ ಎಕ್ಸ್ಪ್ಲೋರು ನಾನು ಮಾಡಲ್ಲ. ಅದನ್ನು ನಾನು ಅವರಿಗೆ ಆನ್ಸರು ಕೊಡೋಕ್ಕೆ ಹೋಗಲ್ಲ, ಅದನ್ನು ಬ್ಲ್ಯಾಕ್ ಮಾಡಿ ಬಿಸಾಕ್ಬಿಡ್ತೀನಿ ಅಷ್ಟೇ. ಅದ್ರ ಬಗ್ಗೆ ನಾನೇನು ಮಾತಾಡೋಕ್ಕೆ ಹೋಗಲ್ಲ. ಪಾಸಿಟಿವ್ ಥಿಂಗ್ಸ್, ಪಾಸಿಟಿವ್ ವಿಚಾರಗಳು ಹೇಳೋದಾದರೆ ಇನ್ಬಾಕ್ಸಲ್ಲಿ ಏನಂತ ಕೇಳ್ತಾರೆ, ನೀವು ನೀವು ಮಾಡೋ ರೀಲ್ಸು ತುಂಬ ಚೆನ್ನಾಗಿರುತ್ತೆ, ನಿಮ್ಮ ಸ್ಟೈಲು, ನಿಮ್ಮ ಸ್ಮೈಲು, ನೀವೊಂಥರ ಡಿಫ್ರೆಂಟಾಗಿದ್ದೀರಾ, ಡಿಫ್ರೆಂಟ್ ವೇವ್ ಇದೆ, ನೀವು ಜನಗಳ ಬಗ್ಗೆ ತಲೆ ಕೆಡಿಸ್ಕೊಬೇಡಿ, ನಿಮ್ಮ ವಿಡಿಯೋ ನೋಡೋಕ್ಕೆ ನಮಗೆ ಖುಷಿಯಾಗುತ್ತೆ, ಮಾಡಿ ಅಂತ ಜನಗಳು ಹೇಳ್ತಾರೆ. ಹೌದು, ಓಕೆ, ಅದು ನಿಜನೇ. ಆದರೂ ಜನಗಳಿಗೆ ಇಷ್ಟ, ನನ್ನ ರೀಲ್ಸ್ಗಳು ಇಷ್ಟ ಆಗುತ್ತೆ ಅಂದರೆ ಯಾಕೆ ಯಾರು ಫಾಲೋವರ್ಸು ಆಗಲ್ಲ ಜಾಸ್ತಿ, ಅದೇ ನನಗೆ ಕ್ವಶನ್ ಮಾರ್ಕ್. ಕೆಲವು ಐ ಡಿಗಳನ್ನ ನೋಡಿದಾಗ ಹೆಂಗೆ ತಿಕ್ ತಿಕ್ಲು ಥರ, ಲೂಸ್ ಲೂಸ್ ಥರ ಹೆಂಗೆ ಆಡ್ತಿರ್ತಾರೆ ಗೊತ್ತಾ, ಅವರಿಗೆ ನೋಡಬೇಕು ಇಷ್ಟು ಫಾಲೋವರ್ಸ್ಗಳು. ಮೈ ಗಾಡ್, ಇದು ಇದೆಲ್ಲ ನೋಡಿದ್ರೆ ಮೇ ಬಿ ಜನಗಳ ಹುಚ್ಚು ಮನಸ್ಥಿತಿನೋ ಅಥವಾ ಹುಚ್ಚಾಟನೋ ಅಥವಾ ಅದೃಷ್ಟನೋ, ಇದಕ್ಕೂ ಅದೃಷ್ಟನೋ ಗೊತ್ತಿಲ್ಲ. ಇನ್ನರ್ಸ್ ಹಾಕ್ಕೊಂಡು ಡ್ಯಾನ್ಸ್ ಮಾಡ್ತಿರ್ತಾರೆ, ಇನ್ನರ್ಸಲ್ಲಿ ವೀಡಿಯೋ ಮಾಡ್ತಿರ್ತಾರೆ. ಅವರಿಗೆಲ್ಲ ಎಷ್ಟು ಲಕ್ಷಗಟ್ಟಲೆ ಫಾಲೋವರ್ಸ್ ಇರ್ತಾರೆ. ಒಂದು ಒಳ್ಳೇದು ಹೇಳೋದು, ಒಳ್ಳೆಯ ವಿಚಾರಗಳನ್ನ ಹೇಳೋದು, ಒಂದು ಒಳ್ಳೆಯ ರೀತಿಲಿ ಯಾರು ಕಾಲು ಎಳಿದಿರ, ಯಾರಿಗೂ ಮನಸ್ಸು ನೋವು ಮಾಡ್ದಿರ ಒಂದು ರೀಲ್ಸ್ ಮಾಡೋರಿಗೆ ಫಾಲೋವರ್ಸೇ ಇಲ್ಲ. ಇವೆಲ್ಲ ನೋಡಿದ್ರೆ ಬ್ಯಾಡ್ ಲಕ್ ಅನಿಸುತ್ತೆ. ಇವೆಲ್ಲ ನೋಡಿದ್ರೆ ಅದೃಷ್ಟನೂ ಇನ್ಕ್ಲೂಡ್ ಆಗುತ್ತೆ ಅನಿಸುತ್ತೆ. ಎನಿವೇಸ್, ಈ ವಿಡಿಯೋ ಇಷ್ಟವಾದಲ್ಲಿ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಶ್ರೀಮಂತರ ಸತ್ ಸತ್ತೋದ್ರೂ ಮಣ್ಣಿಗೆ ಹಾಕೋದು, ಬಡವ ಸತ್ತೋದ್ರೂ ಮಣ್ಣಿಗೆ ಹಾಕೋದು, ಏನು ವ್ಯತ್ಯಾಸ ಇಲ್ಲ ಅಲ್ವಾ? ನಾನು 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 ಅಂತ ಮೆರೆದವರೆಲ್ಲ ಏನೇನೋ ಆಗೋದ್ರು, ಇನ್ನು ನಾವೇ ಆ ಲೆಕ್ಕ. ಬರೀ ಶ್ರೀಮಂತರು ಶ್ರೀಮಂತರು ಅಂದರೆ ನನಗೆ ಅವ್ರ ಮೆಂಟಾಲಿಟಿಗಳು, ಅವ್ರ ಮನಸ್ಥಿತಿಗಳು ನೋಡಿದ್ರೆ ನಗು ಬರುತ್ತೆ. ಎಲ್ಲಿದ್ದಾರೆ ಈ ಜನಗಳು? ಇನ್ನು ಯಾವಾಗ ಅವ್ರಿಗೆಲ್ಲ ಪ್ರಬುದ್ಧತೆ, ಒಂದು ಜ್ಞಾನ ಅನ್ನೋದು ಬರುತ್ತೆ ಅಂತ ಯೋಚನೆ ಮಾಡ್ತಾಯಿರ್ತೀನಿ. ಹೋಗುವಾಗ ಯಾರು ಏನು ಎತ್ಕೊಂಡು ಹೋಗಲ್ಲ, ಯಾವುದು ಶಾಶ್ವತ ಅಲ್ಲ. ನನ್ನ ಪ್ರಕಾರ ಯಾವುದು ಶಾಶ್ವತ ಅಂದರೆ, ನಾವು ಯಾರಿಗೂ ನೋವು ಮಾಡ್ದಿರ, ಯಾರಿಗೂ ಮನಸ್ಸು ಯಾರಿಗೂ ಹಾರ್ಮ್ ಮಾಡ್ದಿರ, ಯಾರಿಗೂ ತೊಂದರೆ ಮಾಡ್ದಿರ, ನಮ್ಮಿಂದ ನಾಲ್ಕು ಜನಕ್ಕೆ ಒಳ್ಳೇದು ಹೇಳಿಕೊಂಡು ನಮ್ಮಿಂದ ನಾಲ್ಕು ಜನಕ್ಕೆ ಉಪಯೋಗ ಆಗಿ ಉಪಕಾರಿಯಾಗಿ ಬಾಳುವುದೇ ಶಾಶ್ವತ. ನಾವು ಸತ್ತ ಮೇಲೂ ಕೂಡ ನಾವು ಒಳ್ಳೇದು ಮಾತಾಡ್ದು ಒಳ್ಳೇದು ಮಾಡಿದ್ರೆ ಸತ್ತ ಮೇಲೂ ಕೂಡ ನಮ್ಮನ್ನು ಜನ ನೆನೆಸ್ತಾರೆ, ಇಂಥವರಿಂದ ಹಿಂಗಾಯಿತು ಅಂತ. ನಮ್ಮ ಅಕ್ಕವರೆಲ್ಲ ನನ್ನ ಮಾತನ್ನು ಪಾಲಿಸ್ತಾರೆ. ನಾನೊಂದು ಮಂತ್ರ ಏನಾದರೂ ನೋಡಿದಾಗ ನಾನು ಹೇಳ್ತೀನಲ್ಲ, ನಮ್ಮ ಅಕ್ಕನಿಗೆ, ನಮ್ಮ ದೊಡ್ಡಕ್ಕನಿಗೆ ಹೇಳ್ತೀನಿ, ಅವಳು ಪಾಲಿಸ್ತಾಳೆ. ಓಂ ರೀಂ ಕುಂಜಿತ ಪಾದಂ ಶರಣಂ, ಓಂ ರೀಂ ಕುಂಜಿತ ಪಾದಂ ಶರಣಂ ಅಂತ ಇದನ್ನು ಹೇಳ್ಕೊಟ್ಟಿದ್ದೆ ಅವಳು ಅವಳಿಗೆ. ಅವಳು ಇದನ್ನು ಹೇಳ್ತಿರ್ತಾಳೆ, ನಮ್ಮಕ್ಕ ಆ ಮಂತ್ರ ವರ್ಕ್ ಆಯಿತು ಕಣೆ ಅಂತ. ಹಾಗೆ ನಮ್ಮಿಂದ ಏನಾದರೂ ನಾಲ್ಕು ಜನಕ್ಕೆ ಯೂಸ್ಫುಲ್ಲಾಗಿ ಬಾಳೋದು, ಉಪಕಾರಿಯಾಗಿ ಬಾಳುವುದೇ ಅದೇ ಶಾಶ್ವತ. ಈ ಶ್ರೀಮಂತರು ಬಡವರು ಇವೆಲ್ಲ ಏನು ನೋ ಯೂಸ್. ಶ್ರೀಮಂತಿಕೆಯಿಂದ ನಾವು ಶ್ರೀಮಂತರಾಗ್ತೀವಷ್ಟೇ. ನಾವು ಆರ್ಥಿಕವಾಗಿ ರಿಚ್ ಆಗೋದ್ರ ಜೊತೆ ಮಾನಸಿಕವಾಗಿ ರಿಚ್ ಆಗಬೇಕು, ರಿಚ್ ಇನ್ ಹಾರ್ಟ್ ಅಂತ. ಅವಾಗ ಅದಕ್ಕೊಂದು ಸಾರ್ಥಕತೆ ಅನ್ನೋದು ಆಗುತ್ತೆ. ನಾವು ಮಾನಸಿಕವಾಗಿ ಪ್ರಬುದ್ಧರಾಗಬೇಕು. ಆರ್ಥಿಕವಾಗಿ ಆರ್ಥಿಕವಾಗಿ ಪ್ರಬುದ್ಧರಾಗೋದ್ರ ಜೊತೆಗೆ ಮಾನಸಿಕವಾಗಿ ಪ್ರಬುದ್ಧರಾದಾಗ ಅದಕ್ಕೊಂದು ಅರ್ಥ, ಮೆರುಗು ಅನ್ನೋದು ಸಿಗುತ್ತೆ.